ನಾವು ಎಲ್ಲಿ ಪೋಸ್ಟ್ ಗ್ರಾಜುಯೇಟು, ಡಿಗ್ರಿ ಮತ್ತು ಪಿ ಯು ಸಿ ಮಾಡಿದ್ದೀವಿ, ನಮ್ಮ ಕೇಂದ್ರಗಳನ್ನೇ ಮೊದಲು ನೀವು identify ಮಾಡಿ ನಮಗೆ ಟ್ರೈನಿಂಗ್ ಕೊಡಿ, ನಾವು ಕ್ಲಾಸ್ ಮಾಡೋದಕ್ಕೆ ತಯಾರಿದ್ದೀವಿ ಅನ್ನುವಂಥ ಮೂರನೇ ಸೂಚನೆ. ಆಮೇಲೆ ನಾಲ್ಕನೇದು, ಟ್ರೈನಿಂಗ್ ಅನ್ನ ನಮಗೆ ಕೊಡಿ. ಈಗ ಆಲ್ರೆಡಿ ನಮಗೆ ಹತ್ತು ಕೋಟಿ ರೂಪಾಯಿ ನಮ್ಮ ಇಲಾಖೆಗೆ ಟ್ರೈನಿಂಗ್ ಅಂತಾನೆ ಅದಕ್ಕೊಂದು ರಿಸರ್ವ್ ಮಾಡಿದ ಫಂಡ್ ಇದೆ. ಆ ಫಂಡಿಂದಾನೇ ನಮಗೊಂದು ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಅನ್ನ ಕೊಡಿ, ನಮ್ಮ ಮಕ್ಕಳಿಗೆ ಶೂ ಕೊಡಿ, ನಮ್ಮ ಮಕ್ಕಳಿಗೆ ಯೂನಿಫಾರ್ಮ್ ಕೊಡಿ. ಆಮೇಲೆ ನಾವು ಅದನ್ನ ಕೆಲಸ ಮಾಡೋಕ್ಕೆ ತಯಾರಿದ್ದೇವೆ. ಮತ್ತೆ ಶಿಕ್ಷಣ ಇಲಾಖೆ ಏನು ಹತ್ತು ಸಾವಿರ ರೂಪಾಯಿ ಬೇರೆಯವರಿಗೆ ಕೊಡ್ಲಿಕ್ಕೆ ಹೊರಟಿದೆ, ಅದೇ ಅನುದಾನ ಅದನ್ನೇ ನಮ್ಮ ಸಂಬಳಕ್ಕೆ ಬಳಸಿ. ಯಾರು ಈ ಕೆ ಇದನ್ನ ಮಾಡ್ತಾರೆ, ನಮಗೆ ಸಂಬಳಕ್ಕೆ ಬಳಸಿದ್ರೆ ಸಂಬಳಕ್ಕೂ ಹಣ ಸಿಗುತ್ತೆ, ಇನ್ನೊಂದು ಡೂಪ್ಲಿಕೇಟ್ ಸ್ಕೀಮನ್ನು ಕೂಡ ನಮಗೆ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗತ್ತೆ ಅಂತಕ್ಕಂಥ ಈ ಒಟ್ಟು ಪ್ರಪೋಸಲ್ಸ್ ಅನ್ನ ನಾವು ಸರ್ಕಾರದ ಮುಂದೆ ಪ್ರಪೋಸ್ ಮಾಡ್ತಾ ಇದೀವಿ. ನಮ್ಮ ಇಲಾಖೆ ಸಂಪೂರ್ಣವಾಗಿ ನಮ್ಮೊಟ್ಟಿಗೆ ನಿಲ್ಲಬೇಕು. ಅದರೊಂದಿಗೆ ನನಗಿರೋದು ಒಂದೇ ನೋವೇನಂದ್ರೆ, ಶಿಕ್ಷಣ ಇಲಾಖೆ ಏಕಮುಖವಾಗಿ ಒಂಥರ ರೇಸ್ ಕುದುರೆ ಟೈಪಲ್ಲಿ ಅದು ಓಡ್ತಾ ಇದೆ. ಸೊ ನಾವ್ ಹೇಳೋದು, ನಮ್ಮ ಇಲಾಖೆನೂ ಕೂಡ ಅಟ್ಲೀಸ್ಟ್ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿ ನಮ್ಮ ಸ್ಟ್ಯಾಂಡ್ ಅನ್ನ ನಾವು ಹೇಳಲಿಕ್ಕೆ ಸಾಧ್ಯ ಆಗ್ಬೇಕು. ಆವಾಗ ನಮಗೆ ಒಂದು ಮೊರಾಲಿಟಿ ಬರುತ್ತೆ ನಮ್ಮ ಸ್ಟ್ರಗಲ್ಸ್ಗೆ. ಆ ಮತ್ತು ಮಕ್ಕಳ ತಜ್ಞರು ಯಾರೆಲ್ಲ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೊಂದು ಮೊರಾಲಿಟಿ ಬರ್ತದೆ. ಈ ಹೋರಾಟ ಇನ್ನೊಂದಷ್ಟು ಫಾಸ್ಟ್ ಆಗಿ ಚರ್ಚೆಗಳಿಗೆ ಅನುವು ಮಾಡಿಕೊಡ್ತದೆ ಅಂತಕ್ಕಂಥ ಅಂಶವನ್ನ ಹೇಳಿ ಮೇಡಮ್ ಅವರು ಇದಕ್ಕೆ ಪ್ರತಿಕ್ರಿಯೆ ಕೊಡಬೇಕು ಅಂತ ಹೇಳಿ ನಾನು ಅವರಲ್ಲಿ ವಿನಂತಿ ಮಾಡ್ತೇನೆ.
ನಾನೇ ಮಾತಾಡ್ಲಾ? ಅದೆಲ್ಲ ಬಿಡಿ, ಈಗ ಅವ್ರಿಗೆ ಬೇಕಾಗಿರೋದು ಪ್ರಸ್ತುತ ಇದು ಒಂದೇ. ನೀವು ಮಾತಾಡಿ ಒಂದ್ ನಿಮಿಷ, ನೀವು ಮಾತಾಡಿ ಒಂದ್ ನಿಮಿಷ.
ಈಗ ನಮ್ಮ ಇಲಾಖೆಯ ಕಾರ್ಯದರ್ಶಿಗಳಾಗಿರುವಂತ ಪ್ರಕಾಶ್ ಸರ್ ಅವರು ಮಾತಾಡ್ತಾರೆ.
ಸನ್ಮಾನ್ಯ ಸಚಿವರೇ ಮತ್ತು ಎಲ್ಲ ಆತ್ಮೀಯರೇ, ನಿಮಗೆ ಗೊತ್ತಿದ್ದಂಗೆ ನಮ್ಮ ಇಲಾಖೆಯಿಂದ ಈಗಾಗಲೇ ಮೇಡಮ್ ಅವರು, ನಮ್ಮ ಮಂತ್ರಿಗಳು ಏನೇನು ಮಂಜೂರು ಮಾಡಬೇಕು ಎಲ್ಲ ಮಾಡಿದ್ದಾರೆ. ಈ ಗ್ರ್ಯಾಚ್ಯುಟಿನೂ ಅಷ್ಟೇ ಈಗಾಗಲೇ ಮಂಜೂರಾಗಿದೆ. ಅದು ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಕೂಡ ಸ್ಯಾಂಕ್ಷನ್ ಆಗಿದೆ. ಇನ್ನೊಂದು ವಾರದಲ್ಲಿ ಆದೇಶ ಬರುತ್ತೆ. ನಮ್ಮ ಇಲಾಖೆಯಿಂದ ಏನೇನು ಮಾಡಬೇಕು ಎಲ್ಲನೂ ಮಾನ್ಯ ಮಂತ್ರಿಗಳು ಈಗಾಗಲೇ ಮಾಡಿದ್ದಾರೆ. ಈಗ ನಮಗೆ ನಮ್ಮ ಮುಂದಿನ ಸಮಸ್ಯೆ ಅಂದರೆ ಈಗ ತಾವು ಹೇಳ್ತಿರೋದು ಶಿಕ್ಷಣ ಇಲಾಖೆಯಿಂದ ಮಾಡಿರೋದು. ಅದು ಈಗಾಗಲೇ ನಮ್ಮ ಸಚಿವರು ಒಂದು ಮೀಟಿಂಗನ್ನು ಕೂಡ ಮಾನ್ಯ ಶಿಕ್ಷಣ ಸಚಿವರ ಜೊತೆ, ಪ್ರಾಥಮಿಕ ಶಿಕ್ಷಣ ಸಚಿವರ ಜೊತೆ ಒಂದು ಆರ್ಗನೈಸ್ ಮಾಡಿದ್ದಾರೆ. ಯಾಕೆಂದರೆ ನಮ್ಮ ಇಲಾಖೆಗೆ ಏನು ಕನ್ಸೆಂಟ್ ಮಾಡಿದ್ರೆ ಅವರವರೇ ಮಾಡಿದ್ದಾರೆ, ಬಟ್ ಅವರು ಪಾಲಿಸಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇದು ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ಕೈಗೊಳ್ಳಬೇಕಾಗಿದೆ. ಅದಕ್ಕೆ ನಮ್ಮ ಮಾನ್ಯ ಸಚಿವರು ಈಗಾಗಲೇ ಬಹುಶಃ ಇವತ್ತು ನಾಳೆಯಲ್ಲಿ ಒಂದು ಮೀಟಿಂಗ್ ಮಾಡಬೇಕು. ಮಾಡಿಬಿಟ್ಟು ಅದ್ರ ಬಗ್ಗೆ ಒಂದು ಸಂಪೂರ್ಣವಾಗಿ ಒಂದು ತೀರ್ಮಾನ ಸರ್ಕಾರದ ಮಟ್ಟದಲ್ಲಿ ತಗೊಳ್ತೀವಿ. ಅದಲ್ಲದೆ ಈಗ ತಾವೇನು ಹೇಳಿದ್ದೀರಾ ಅದಕ್ಕೆ ಹೆಸರುಗಳು ಚೇಂಜ್ ಮಾಡೋದು ಅದನ್ನೆಲ್ಲ ಕೂಡ ನಾವು ಕೂಡ ಸಭೆಯಲ್ಲಿ ಮುಂದಿಡ್ತೀವಿ. ಬಹುಶಃ ನಾನು ನೋಡ್ದಂಗೆ ಒಂದು ವರ್ಷದಿಂದ ನಾನು ಕೂಡ ಮೇಡಮ್ ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ವರಲಕ್ಷ್ಮಿಯವರು ಪದೇ ಪದೇ ಇಂಟ್ರಾಕ್ಷನ್ ಮಾಡ್ತಾ ಇರ್ತಾರೆ. ನಿಮ್ಮೆಲ್ಲ ಸಂಘಟನೆಗಳು, ನಾವು ಎಲ್ಲ ನಮ್ಮ ಇಲಾಖೆಯಿಂದ ಏನಾಗಬೇಕು ಎಲ್ಲ ಸ್ಪಂದಿಸಿ ನಾವು ಕೆಲಸ ಮಾಡಿದ್ದೀವಿ. ಈ ವರ್ಷ ವಿಶೇಷವಾಗಿ ಬೇಸಿಗೆ ರಜಾ ಕೂಡ ಮಕ್ಳಿಗೆ ತೊಂದರೆ ಆಗುತ್ತೆ ಅಂತ ಎರಡು ತಿಂಗಳು ಸುದೀರ್ಘವಾದ ರಜಾನೂ ಕೊಟ್ವಿ. ಆದ್ದರಿಂದ ಪೂರಕವಾಗಿ ಇಲಾಖೆ ಕೆಲಸ ಮಾಡ್ತಾ ಇದೆ.
ರಾಜ್ಯ ಅಂಗನವಾಡಿ ನೌಕರ ಸಂಘದ ಎಲ್ಲ ಪದಾಧಿಕಾರಿಗಳು, ವರಲಕ್ಷ್ಮಿ ಸಮೇತ ಬಹಳಷ್ಟು ಸಂಘಟನೆಗಳು ಈ ಒಂದು ಹೋರಾಟಕ್ಕೆ ಬೆಂಬಲವನ್ನ ಸೂಚಿಸಿದ್ದಾರೆ. ಎಲ್ಲರ ಹೆಸರನ್ನ ತೆಗೆದುಕೊಂಡಿಲ್ಲ ಅಂತ ತಪ್ಪಾಗಿ ಭಾವಿಸ್ಬೇಡಿ. ವೇದಿಕೆ ಮೇಲೆ ಕುಳಿತಂತ ನಮ್ಮ ಇಲಾಖೆಯ ಅಧಿಕಾರಿಗಳೇ, ವಿಧಾನ ಪರಿಷತ್ ಸದಸ್ಯ ನಮ್ಮ ಸಹೋದರಾದಂಥ ಚನ್ನರಾಜ್ ಹಟ್ಟಿಹೊಳಿ ಅವರೇ, ಮತ್ತು ಜೂನ್ ಮೂರನೇ ತಾರೀಕಿನಿಂದ ನಮ್ಮ ಹಕ್ಕಿಗಾಗಿ ಹೋರಾಟವನ್ನ ಮಾಡ್ತಾ ಇರುವಂತ ನನ್ನೆಲ್ಲ ಅಂಗನವಾಡಿಯ ಅಕ್ಕ ತಂಗಿಯರು, ಈಗ ವರಲಕ್ಷ್ಮಿ ಅವರು ಈ ಒಂದು ಹೋರಾಟದ ಉದ್ದೇಶವನ್ನ,
ಅವ್ರದ್ದೇ ಫೋನು ಕೊಟ್ಟು ಕಳ್ಸಿದ್ದಾರೆ. ಯಾಕೆ ಹಂಗಾಡ್ತೀರ ನೀವು? ಅವ್ರದ್ದು ಫೋನು.
ಯಾಕೆ ಹೋರಾಟವನ್ನ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಬಹಳಷ್ಟು ಸವಿಸ್ತಾರವಾಗಿ ಹೇಳಿದ್ರು. ಜೊತೆಯಲ್ಲಿ ಏನು ಮಾಡ್ಬೇಕನ್ನೋ ಒಂದು ಸೂಚನೆಯನ್ನ ಕೂಡ ಅವರು ಕೊಟ್ಟರು. ಅವ್ರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಒಬ್ಬ ಇಲಾಖಾ ಮಂತ್ರಿಯಾಗಿ ನನ್ನ ಇಲಾಖೆಯನ್ನ ಬರೀ ನಮ್ಮ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇಡೀ ನಮ್ಮ ದೇಶ ನೋಡುವ ಹಾಗೆ, ತಿರುಗಿ ನೋಡುವ ಹಾಗೆ ಮಾಡಿದಂಥ ಕೀರ್ತಿ ಗೃಹಲಕ್ಷ್ಮಿಯಿಂದ ಯಾರಿಗಾದ್ರೂ ಸಲ್ಲತ್ತೆ ಅಂದ್ರೆ ಅದು ನನ್ನ ಅಂಗನವಾಡಿಯ ಅಕ್ಕ ತಂಗಿಯರು. ಇವತ್ತು ತಾವೆಲ್ಲ ಪಟ್ಟಂತ ಪರಿಶ್ರಮದಿಂದ ಇವತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯನ್ನ ಬೇರೆಯವರು ಕಣ್ಣೆತ್ತಿ ನೋಡ್ತಾ ಇದ್ದಾರೆ. ಮುಂಚೆ ಬೇರೆಯವರ ಕಾರ್ಯಕ್ರಮವನ್ನ ಮಾಡ್ಲಿಕ್ಕಷ್ಟೇ ಅಂಗನವಾಡಿಯವರು ನಾವು ಸೀಮಿತವಾಗಿತ್ತು. ಬೇರೆ ಖಾತೆಯ ಅಂದ್ರೆ ಬೇರೆ ಇಲಾಖೆಯ ಕೆಲಸಗಳನ್ನ ಮಾಡ್ಲಿಕ್ಕೆ. ಆದ್ರೆ ಬಹುಶಃ ಇತಿಹಾಸದಲ್ಲಿ ಎಪ್ಪತ್ತಾರರಲ್ಲಿ ನಮ್ಮ ಅಂಗನವಾಡಿಗಳು ಶುರು ಆದ, ಎಪ್ಪತ್ತೈದರಲ್ಲಿ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ನಮ್ಮ ಇಲಾಖೆಯ ಕೆಲಸವನ್ನ ಡಿ ಸಿ ಇಂದ ಹಿಡ್ಕೊಂಡು ಪಿ ಡಿ ಒವರೆಗೂ ಮಾಡುವಂತ ಗುರುತರವಾದಂತ ಜವಾಬ್ದಾರಿ ಈ ಬಾರಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹೊತ್ಕೊಂಡಿದೆ ಅಂತ ಬಹಳ ಸಂತೋಷದಿಂದ ಹೇಳಲಿಕ್ಕೆ ಬಯಸಿ, ಇವತ್ತು ಪ್ರಸ್ತುತ ನಮ್ಮ ಎದುರುಗಡೆ ಬಂದಿರೋದು ನಮ್ಮ ಅಸ್ತಿತ್ವದ ವಿಚಾರ, ಇಂಟಿಗ್ರಿಟಿ, ನಮ್ಮ ಅಸ್ತಿತ್ವ. ಯಾಕೆ ಅಂಗನವಾಡಿಗಳು ಹುಟ್ಟಾಕ್? ನಮ್ಮ ಮಾಜಿ ದಿವಂಗತ ಪ್ರಧಾನಮಂತ್ರಿಗಳಾದಂಥ ಇಂದಿರಾ ಗಾಂಧಿಯವರ ಉದ್ದೇಶ ಏನಾಗಿತ್ತು? ಇವತ್ತಿನ ನಮ್ಮ ಅಂಗನವಾಡಿಯ ಉದ್ದೇಶ ಏನಾಗಿದೆ? ನನಗೆ ಇವತ್ತು ಹೆಮ್ಮೆ ಅನ್ಸುತ್ತೆ, ಕಳೆದ ನಲವತ್ತೆಂಟು ವರ್ಷದಲ್ಲಿ ನನ್ನ ಅಂಗನವಾಡಿಗಳಲ್ಲಿ ತಾವೆಲ್ಲ ತಾಯಂದಿರು ಒಬ್ಬ ಮಗುಗೂ ಕೂಡ ತೊಂದರೆ ಆಗದ ಹಾಗೆ.